ಸೊ ಓಕೆ ಗೈಸ್, ನಮಸ್ತೆಗಳೇ ಅಂದರೆ ಫುಡಿ ಪ್ರಿನ್ಸ್ ಚಾನಲಿಗೆ ಸ್ವಾಗತ. ನಾನು ಇವತ್ತು ಝರ್ಮ್ಯಾಟಲ್ಲಿದ್ದೆ. ಸೊ ಝರ್ಮ್ಯಾಟಲ್ಲಿ ಒಂದು ಆಫ್ಟರ್ನೂನ್ ಒಂದು ಲಂಚ್ ಮಾಡೋಣ ಅಂತ ಇದ್ದೆ ನಾನು. ಸೊ ಝರ್ಮ್ಯಾಟಲ್ಲಿ ಅಲ್ಲಿ ಎಕ್ಸಾಕ್ಟ್ ಎಲ್ಲಿ ಅಂತ ಲೊಕೇಶನ್ ನಿಮಗೆ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನೀವು ಅಲ್ಲಿ ಸ್ವಿಟ್ಜರ್ಲ್ಯಾಂಡ್ ಆ ಕಡೆ Zermatt ಹೋಗ್ತೀರಾ ಅಂತ ಹೇಳಿದ್ರೆ ನೀವು ಅಲ್ಲಿ ನೋಡ್ಬೋದಂತೆ. ಬ್ರೌನ್ ಕಾವ್ ಅಂತ ಒಂದು ಪಬ್ ಇದೆ ಇಲ್ಲಿ, ಚೆನ್ನಾಗಿದೆ ಪಬ್. ಒಳಗಡೆ ಆಂಬಿಯನ್ಸ್ ಮಾತ್ರ ಭಾಳ ಚೆನ್ನಾಗಿದೆ. ಒಂಥರ ಹಳೆ ಕಾಲದೊಂದು 80-90ಸಲ್ಲಿ ಆ ಥರ ಬರುತ್ತಲ್ಲ, ಆ ಥರ ಇದೆ. ಫುಲ್ ವುಡ್ಡಿಂದು ಫೀಲಿಂಗು ಮತ್ತು ಹಳೇದು ವೈಬ್ಸ್ ಆ ಥರದೊಂದು ಫೀಲಿಂಗ್ ಇತ್ತು. ಪ್ರೈಸಸ್ ಎಲ್ಲ ಲಾಟ್ ಆಫ್ ಎಕ್ಸ್ಪೆನ್ಸಿವ್ ಇತ್ತು. ಒಂದು ಬರ್ಗರಿಗೆ 30 ಸ್ವಿಸ್ ಫ್ರ್ಯಾಂಕ್ ಆ ಥರ ಎಲ್ಲ ಇತ್ತು. 30 ಸ್ವಿಸ್ ಫ್ರ್ಯಾಂಕ್ ಅಂತ ಹೇಳಿದ್ರೆ ಇಂಟು 110 ಮಾಡಿ ಅಂತೆ. ಒಂದು 30 ಟೋಟಲ್ ನನಗೆ ಅರೌಂಡು ಒಂದು 8,000 9,000 ಏನೋ ಬಿತ್ತು ಒಂದು 4 ಐಟಮಿಗೆ. ಬಟ್ ಕ್ವಾಲಿಟಿನ ಬೇರೆ ರೇಂಜೇ ಇತ್ತು ಕ್ವಾಲಿಟಿ. ಒಂದು 3 ಐಟಮ್ ತೊಗೊಂಡಿದ್ದೆ. 3 ಐಟಮು, ಒಂದು ಸೂಪು, 2 ಟೈಪ್ ಬರ್ಗರು, ಒಂದಿದು ಸಲಾದಿಂದಿದು ನಾನ್ ವೆಜ್ಜಿನ ಸಲಾದು ಕಂಪ್ಲೀಟ್ಲಿ ಡಿಫ್ರೆಂಟ್ ಇತ್ತು. ಮೇಲ್ಗಡೆ ನಾನ್ ವೆಜ್ಜು ಆ್ಯಂಡ್ ಒಳಗಡೆ ಫ್ರೆಶ್ ವೆಜೀಸ್ ಆ್ಯಂಡ್ ಆ ಥರ ಎಲ್ಲ ಇತ್ತು, ಸಖತ್ತಾಗಿತ್ತು. And after that tomato soup order ಮಾಡಿದ್ವಿ. ಟೊಮೆಟೊ ಸೂಪು ಕಂಪ್ಲೀಟ್ಲಿ ಡಿಫ್ರೆಂಟ್ ಇತ್ತು, ಬಟ್ ಸ್ಪೈಸಿ ಆ ಥರ ಇರಲಿಲ್ಲ. ತುಂಬ ಲಿಟಲ್ ಬಿಟ್ ಬ್ಲ್ಯಾಂಡ್ ಇತ್ತು, ಮಾತ್ರ ಟೇಸ್ಟ್ ಚೆನ್ನಾಗಿತ್ತು. ಯಾಕಂತ ಹೇಳಿದ್ರೆ ಆ ಕಂಟ್ರೀಸಲ್ಲೆಲ್ಲ ಸ್ಪೈಸ್ ತಿನ್ನಲ್ಲ. And after that I order chicken burger and Mexican burger. Chicken burger ಇದು ತಿಂದರೆ ಬೇರೆಯೇ ಲೆವೆಲ್ ಕಣ್ರಿ, ನಾನು ಇರೋದು ಹೇಳ್ತೀನಿ, ಬೇರೆಯೇ ಲೆವೆಲ್ ಇದೆ. ನಾನು ಇಂಡಿಯಾದಲ್ಲಿ ಈ ಥರ ಬರ್ಗರ್ಸ್ ತಿಂದೇ ಇಲ್ಲ ನಾನು ಒಂದ್ಸಲಿನೂ. Quality is completely different. Per plate ಇದು 3000 ರುಪೀಸ್ ಬೀಳುತ್ತೆ ನಿಮಗೆ ಬರ್ಗರಿಗೆಲ್ಲ, ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದ್ರೆ. ಆ್ಯಾವ್ರೇಜ್ ಒಂದು 30 ಸ್ವಿಸ್ ಫ್ರ್ಯಾಂಕ್ಸ್ ಏನೋ ಇದೆ. ಇಂಟು 100 ಅಂತಲೇ ಆ್ಯಾವ್ರೇಜ್ ತೊಗೊಳ್ಳಿ. 100 30 ಇಂಟು 100 ಮಾಡಿದ್ರೆ ಆಯ್ತು, 3000 ಆಗುತ್ತೆ ನಿಮಗೆ ಅಲ್ಲಿಗೆ. ಸೊ ಇಂಡಿಯನ್ ರುಪೀಸಿಗೆ ಇದು ಮಾಡಿದ್ರೆ. And after that Mexican burger order ಮಾಡಿದರೆ ಒಳಗಡೆ ಸ್ವಿಸ್ ಚೀಸ್ ಇತ್ತು ಆ್ಯಂಡ್ ನಾನ್ ವೆಜ್ ಇತ್ತು. ಭಾಳ ಸಖತ್ತಾಗಿತ್ತು, ತುಂಬ ಇಷ್ಟ ಆಯ್ತು ನನಗಂತೂ. ಎಲ್ಲ ಫ್ರೆಶ್ ಇತ್ತು. ಮತ್ತು ಸಾಸ್ ಇತ್ತಲ್ಲ ಇವ್ರದ್ದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸಾಸು. ನಾನು ಕಂಪೇರ್ ಟು ಇಂಡಿಯಾದಲ್ಲಿ ಟೇಸ್ಟ್ ಮಾಡಿದ್ನಲ್ಲ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ. ಟೇಸ್ಟ್ ಬೇರೆ ಲೆವೆಲ್ ಇತ್ತು. ಒಂದ್ಸಲಿ ವಿಸಿಟ್ ಮಾಡಿ ಅಂತೆ. ಅರೌಂಡ್ ಒಂದು 100 ಸ್ವಿಸ್ ಫ್ರ್ಯಾಂಕ್ ಏನೋ ಬಿತ್ತು ನನಗಲ್ಲಿ ಇದು. ಆ್ಯಂಡ್ ಆಫ್ಟರ್ that ಹಂಗೆ ವಾಕ್ ಮಾಡ್ಕೊಂಡು ನಾವು ಝರ್ಮೆಟಲ್ಲೆಲ್ಲ ಒಂದಿದು ಜಾಗ ಎಲ್ಲ ನೋಡಿ ಮುಗಿಸ್ಕೊಂಡ್ವಿ. ಅಲ್ಲಿಂದ ಟ್ರೈನನ್ನು ನಾವು ಇದು ಟ್ರೈನ್ ತೊಗೊಂಡು ಅಲ್ಲಿಂದ Bern, ಕ್ಯಾಪಿಟಲ್ ಆಫ್ ಸ್ವಿಟ್ಜರ್ಲ್ಯಾಂಡ್ ಬರ್ನಿಗೆ ನಾವು ಅಲ್ಲಿ ಹೋಗೋದಿತ್ತು. ವ್ಯೂ ಮಾತ್ರ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ, ಭಾಳ ಸಖತ್ತಾಗಿದೆ ವ್ಯೂ ಮಾತ್ರ. ಹೊರಗಡೆ ಫುಲ್ ಕ್ಲೀನ್ ನೀಟ್ ಎಲ್ಲ ಚೆನ್ನಾಗಿದೆ. ಜಾಗ ಮಾತ್ರ ತುಂಬ ಇಷ್ಟ ಆಯಿತು. ಆ್ಯಂಡ್ Train was going to Zermatt Bern ಸಿಟಿಗೆ ಹೋಗೋಕ್ಕೆ, ಹಿಂಗೆ ಒಂದು ಲೈಟ್ ವಾಕ್ ಹೋಗೋಕ್ಕೆ ಅಂತಲೇ ಮಾಡಿದ್ವಿ. ಆ್ಯಂಡ್ ಆಫ್ಟರ್ that ಅಲ್ಲಿಂದ ಟ್ರೈನ್ ಸ್ಟೇಷನಿಂದ ಇಳ್ದು ಆಮೇಲೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ಇದು ಬಸ್ ಸ್ಟ್ಯಾಂಡ್, ಇದು ಅನ್ಸೋದೇ ಇಲ್ಲ ಬಸ್ ಸ್ಟ್ಯಾಂಡ್ ಅಂತ ಅನ್ಸೋದೇ ಇಲ್ಲ. ಇದು ಯಾವುದೋ ಒಂದು ಕ್ಲೀನ್ ಏರ್ಪೋರ್ಟ್ ಪ್ಲ್ಯಾಟ್ಫಾರ್ಮ್ ಇದ್ದಂಗಿದೆ. ಸೊ ಬೇಸಿಕಲಿ ಇದು double decker bus, Euro bus ಅಂತ ಇದು. ಸೊ ಇದು ನಾನು ಫಸ್ಟ್ ಟಾಪಲ್ಲಿ ಕೂತಿರೋದು, ಇದು ಕೆಳಗಡೆ ಡ್ರೈವರ್ ಇದು ಮಾಡ್ತಿರೋದು. ಸೊ ಭಾಳ ಚೆನ್ನಾಗಿದೆ ಸಿಟಿ ಮಾತ್ರ, ತುಂಬ ಪ್ಲೆಸೆಂಟ್ ವೆದರ್ ಇತ್ತು. ಆ್ಯಂಡ್ ಇಲ್ಲೇನಂತ ಹೇಳಿದ್ರೆ ಇವ್ರದ್ದು ಲೆಫ್ಟ್ ಹ್ಯಾಂಡ್ ಡ್ರೈವ್ ಇರೋದು ಇವ್ರದ್ದು. ಸೊ ಇದು ಇಂಡಿಯಾದಲ್ಲಿ ಕಂಪೇರ್ ಮಾಡಿದ್ರೆ ಇದು ಆಪೋಸಿಟ್ ಡೈರೆಕ್ಷನಿಗೆ ಹೋಗ್ತಾ ಇರೋದು ಇದು. ಇದು ಇವ್ರದ್ದು ಘಾಟ್ ಸೆಕ್ಷನ್ ಇದ್ದಂಗೆ. ಘಾಟ್ ಸೆಕ್ಷನ್ ನೀವು ನೋಡ್ಬೋದಂತೆ. ಒಂದು ರೋಡಲ್ಲಿ ಒಂದು ಗುಂಡಿ ಸಮೇತ ಇಲ್ಲ, ಒಂದು ರೋಡಲ್ಲಿ ಗುಂಡಿ ಇಲ್ಲ, ಏನಿಲ್ಲ. ತುಂಬ ಚೆನ್ನಾಗಿದೆ ಮಾತ್ರ ರೋಡ್ ಮಾತ್ರ. It was like heaven. Drive ಮಾಡೋಕ್ಕೆ ಎಕ್ಸ್ಪೀರಿಯನ್ಸೇ ಬೇರೆದು ಬರುತ್ತಲ್ಲೇ, ಆ ಥರ ಹೆವೆನ್ ಇತ್ತು. ಬಸ್ ಒಂದು ಸಲಿನೂ ಶೇಕ್ ಆಗಿಲ್ಲ, ಆ ಥರ ಏನಾಗಿಲ್ಲ ಅಲ್ಲಿ. ಆ್ಯಂಡ್ ಸೀನ್ರಿ ವಾಸ್ ಆಸಮ್, ಭಾಳ ಚೆನ್ನಾಗಿತ್ತು. ನಿಮಗೆ ಗೊತ್ತಿರುತ್ತೆ ಸ್ವಿಟ್ಜರ್ಲ್ಯಾಂಡ್ ಅದು ಹೆವೆನ್ ಅಂತ ಹೇಳ್ತಾರಲ್ಲ, ಆ ಥರ ಇತ್ತು ಜಾಗ. ಸೊ ಕಂಪ್ಲೀಟ್ಲಿ ನೋಡ್ಬೋದಂತೆ ನೀವು ಇಲ್ಲಿ. ಸೊ ಇದು ಬೇಸಿಕಲಿ ಒಂದು ಬ್ರಿಡ್ಜ್ ಇದು. ನಾವು ಬ್ರಿಡ್ಜಿಂದ ಅಲ್ಲಿ ಕೆಳಗಡೆ ನೀವು ಸಿಟಿ ಕಾಣಿಸ್ತಿದೆ ನೋಡಿ ನಿಮಗಿಲ್ಲಿ, ಅಲ್ಲಿ ಸಿಟಿಲಿ ಇಳಿಬೇಕು ನಾವು. ಇದು ದೊಡ್ಡ ಬ್ರಿಡ್ಜ್ ಇದು. You can see this. ಡ್ರೈವಿಂಗೇ ಮಾಡ್ಕೊಂಡು ಹೋಗೋದು. Journey was awesome, but mostly ನಾವು ಇದೇ ಲಾಸ್ಟ್ ವೀಕ್ ಇರ್ಬೋದು, ನೆಕ್ಸ್ಟ್ ವೀಕಿಂದ ಸ್ನೋಫಾಲ್ ಎಲ್ಲ ಸ್ಟಾರ್ಟ್ ಆಗುತ್ತೆ. It was next awesome experience. And ಕೆಳಗಡೆ ನೀವು ನೋಡ್ಬೋದಂತೆ ಹೆಂಗಿದೆ ಅಂತ ನೋಡಿ ಅಂತೆ. ರಿವರ್ ಎಲ್ಲ ಇದು ಕಾಣಿಸುತ್ತೆ ನಿಮಗೆ. It was awesome. ಮೇಲ್ಗಡೆಯಿಂದ ಆ್ಯಕ್ಚುಲಿ ರಿಯಲಿಂದ ನೋಡೋಕ್ಕೆ ಭಯಂಕರ ಇತ್ತು. ಆ್ಯಂಡ್ ಆಫ್ಟರ್ that ಅಲ್ಲೊಂದು ಟ್ರೈನ್ ಸ್ಟೇಷನ್ ಮತ್ತು ಟ್ರೈನಿಗೆ ಬರ್ನಿಗೆ ಹೋಗೋಕ್ಕೆ ಟ್ರೈನ್ ಇದು ಮಾಡಿದ್ವಿ. ಎರಡು ಗುಬ್ಬಚ್ಚಿ ಇತ್ತು ಕಣ್ರಿ, ಭಾಳ ಚೆನ್ನಾಗಿತ್ತು. ಗುಬ್ಬಚ್ಚಿ ಮಾತ್ರ ನಿಮ್ಮ ಪಕ್ಕದಲ್ಲೇ ಬರುತ್ತೆ. ನಮ್ಮದಂತೂ ನಮಗೆ ನಮ್ಮ ದೇಶದಲ್ಲಿ ನಾನು ನೋಡೇ ಇಲ್ಲ ಗುಬ್ಬಚ್ಚಿ. ನಾನು when I was in 2005 6 7ಲ್ಲಿರೋ ಟೈಮಲ್ಲಿ ಗುಬ್ಬಚ್ಚಿ ಲಾಸ್ಟ್ ನೋಡಿದ್ದು. ಈ ಯಾವ ಬ್ರೀಡ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ತುಂಬ ಫ್ರೆಂಡ್ಲಿ ಇತ್ತು ಎರಡು ಪಕ್ಷಿ. ನಿಮ್ಮ ಪಕ್ಕದಲ್ಲೇ ಬಂದು ತಿನ್ನುತ್ತೆ, ಅದಕ್ಕೇನು ಹೆದರಿಕಿಲ್ಲ, ಆ ಥರ ಐತೆ ಅದು. And after that I reach to Bern. ಬರ್ನಲ್ಲಿ reach ಆಗಿದೆ. Just was going to just walk ಹೋಗ್ತಿದ್ದೆ, ಜಸ್ಟ್ ಒಂದು ಸಿಟಿ ವಾಕ್ ಹೋಗೋದು. ಇದೊಂದು ಓಲ್ಡ್ ಕ್ಲಾಕ್ ಇದೆ ಅಂತೆ ಬರ್ನಲ್ಲಿ. ಇದೇ ಒಂದು ಓಲ್ಡ್ ಕ್ಲಾಕು. ಹಿಸ್ಟ್ರಿ ನಂಗೆ ಅಷ್ಟ್ರ ಬಗ್ಗೆ ಗೊತ್ತಿಲ್ಲ, but it is around 1800 1700ಸಿಂದ ಆ ಕಾಲದ್ದು ಇದು. ಸಿಟಿ ಒಳಗಡೆ ಟ್ರ್ಯಾಮ್ ಅದೆಲ್ಲ ಇದೆ. And I was 5 minutes late, 5 minutes late ಇದ್ದೆ. ಸೊ ಅದು 7 o'clock ಆಗ್ತಾ ಹೊರಗಡೆ ಒಂದು ಕ್ಲಾಕಿಂದ ಒಂದು ಸಣ್ಣ ರೋಬೋಟ್ ಇದ್ದಂಗೆ ಏನೋ ಒಂದು ಬರುತ್ತೆ ಹೊರಗಡೆ, ಭಾಳ ಚೆನ್ನಾಗಿರುತ್ತಂತೆ ನೋಡೋಕ್ಕದು. So but I missed it.
And after that ಇಲ್ಲಿ ಕ್ಲಾಕಿಂದ ಹಿಸ್ಟ್ರಿ ಎಲ್ಲ ಗೊತ್ತು ನೋಡ್ಬೋದು, how mechanic ಎಲ್ಲ ಹೆಂಗೆ ವರ್ಕ್ ಆಗುತ್ತೆ ಅದರಿಂದ ಇದೆಲ್ಲ ಅಂತ ತೋರಿಸೋದಿತ್ತು. It's completely old, ತುಂಬ ಹಳೆಯದ್ದು ಇದದು. ಆವಾಗಲೇ ಆ ಮೆಕ್ಯಾನಿಕ್ಸಿಂದ ಆ ಥರ ಮಾಡಿದ್ದಾರೆ ನೋಡಿ ಅವ್ರ ಕ್ಲಾಕ್ಸ್ ಎಲ್ಲ. ಸಿಟಿ ಮಾತ್ರ ತುಂಬ ಕ್ಲೀನ್ ಇದೆ, ನೀವು ನೋಡಿರ್ಬೋದು. ಕೆಳಗಡೆ ಒಂಚೂರು ಗಲೀಜಿಲ್ಲ ಸಿಟಿ, ಆ ಥರ ಇದೆ. ತುಂಬ ನೀಟು, ವೆದರ್ ಕೋಲ್ಡ್ ಇತ್ತು, ಒಂದು ವಾಕ್ ಮಾಡೋಕ್ಕೆ ಭಾಳ ಚೆನ್ನಾಗಿದೆ, ಆ ಥರ ಇದೆ. ನೀವು ಕ್ಲಾಕ್ ನೋಡ್ಬೋದಂತ ಇದು. ಬೆಸ್ಟ್ ಏನಂದರೆ ಸಂಜೆ ಒಂದು ವಾಕ್ ಹೋಗೋಕ್ಕೆ ಮಾತ್ರ ಭಾಳ ಚೆನ್ನಾಗಿದೆ. ಆ್ಯಂಡ್ ಆಫ್ಟರ್ that ಅಲ್ಲೊಂದು ಒಳಗಡೆ ಏನೋ ಒಂದು ಇದಿತ್ತು, ಯೂಶ್ವಲಿ ಒಂದು ಕಾನ್ಸರ್ಟ್ ನಡೆಯುತ್ತಂತೆ. Don't know the what place is it was, but ಅಲ್ಲೊಂದು ಲೈಟಿಂಗ್ಸ್ ಎಲ್ಲ, ಪ್ರಾಜೆಕ್ಟರ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಒಂದು ಕಾನ್ಸರ್ಟ್ ಇರುತ್ತೆ, ಆ ಕಾನ್ಸರ್ಟ್ ಅಲ್ಲಿ ಹಾಡು ಹೇಳಿ ಒಂದು ಈವ್ನಿಂಗ್ ಒಂದು ಎಂಜಾಯ್ ಕಾನ್ಸರ್ಟ್. ತುಂಬ ಇದಿರಲಿಲ್ಲ, ಏನು ಹಾರ್ಶ್ ನಾಯ್ಸ್ ಆ ಥರ ಇರಲಿಲ್ಲ, ಬಟ್ it was pleasant ಆ ಥರ ಇತ್ತು. ಒಂದು ಸಾಂಗ್ ಎಲ್ಲ ಹಾಕಿ ಇದು ಮಾಡಿದ್ರು. It was good. So ಇಲ್ಲಿ ಸಾಂಗ್ಸ್ ಎಲ್ಲ ಇದು ಮಾಡ್ತಾರೆ. ಆ್ಯಂಡ್ ಸಾಂಗ್ ಪ್ಲೇ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಕಾಪಿರೈಟ್ಸ್ ಬರುತ್ತೆ. ಸೊ ನಾನು ಇದರಲ್ಲಿ ಏನು ಈ ವಿಡಿಯೋದಲ್ಲಿ ಅಂದರೆ, ನಾನು ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ಏನಂದರೆ ಹಂಗೆ ನಾನು ಹೆಂಗೆ ಹೋಗ್ತಿದ್ದೆ ವಾಕ್ ಮಾಡೋದೇ ಆ ಥರದ್ದಿತ್ತು, ಜಸ್ಟ್ ವಾಯ್ಸ್ ಓವರ್ ಇತ್ತು. ಇದರಲ್ಲಿ ಏನಂದರೆ ಸಾಂಗ್ಸ್ ಎಲ್ಲ ಇತ್ತು, ಬಟ್ ಭಾಳ ಚೆನ್ನಾಗಿತ್ತು, ಲೈಟಿಂಗ್ ಇತ್ತಲ್ಲ, it was awesome. ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಕೈಯಲ್ಲಿ ಐಸ್ ಕ್ರೀಮ್ ಇಟ್ಕೊಂಡು, ಈ ಜೊತೆ ವೆದರೇ ಥಂಡಿ ಇತ್ತು, ಜೊತೆ ಅಲ್ಲಿ ಐಸ್ ಕ್ರೀಮ್ ಇಟ್ಕೊಂಡು ಈ ಥರ ಕಾನ್ಸರ್ಟ್ ನೋಡೋಕ್ಕೆ ಭಾಳ ಸಖತ್ತಾಗುತ್ತೆ, ಎಕ್ಸ್ಪೀರಿಯನ್ಸೇ ಬೇರೆದಾಗುತ್ತೆ ಅದು. ಒಂದೊಳ್ಳೆ ಇಂಗ್ಲೀಷಿಂದ ಹಾಡು ಹಾಕಿ ಇದು ಮಾಡಿ ಭಾಳ ಚೆನ್ನಾಗಿತ್ತು. ಅಲ್ಲಿ ಇದ್ರ ಮೇಲೆ ಇದು ಆ ಬಿಲ್ಡಿಂಗ್ ಏನಂತ ನಂಗೆ ಗೊತ್ತಿಲ್ಲ, but it was good. And after that we finish the concert. And ಒಂದು ಚರ್ಚ್ ಇತ್ತು. ಚರ್ಚ್ ಯೂಶ್ವಲಿ 6 o'clockಗೆ ಕ್ಲೋಸ್ ಆಗುತ್ತೆ. ಒಳಗಡೆ ಹೋಗೋಕೆ ಆಪರ್ಚುನಿಟಿ ಸಿಕ್ಕಿಲ್ಲ, ಯಾಕಂದರೆ ಲೇಟ್ ಆಗಿತ್ತಲ್ಲಿ, ಝರ್ಮ್ಯಾಟಿಂದ ಬರೋಕ್ಕೆ ಸ್ವಲ್ಪ ಲೇಟ್ ಆಗಿತ್ತು. ಆ್ಯಂಡ್ ಅಲ್ಲೇ ವಾಕ್ ಹೋಗಿ ಸಿಟಿ ಹಿಂಗಿತ್ತು ಕಣ್ರಿ ನೋಡಿ. ಇದು ಕ್ಯಾಪಿಟಲ್ ಸಿಟಿ. ಇದು ಕ್ಯಾಪಿಟಲ್ ಸಿಟಿಲಿ ಈ ಕಾಮ್ನೆಸ್ಸು, ಪೊಲ್ಯೂಷನ್ ಎಂಥದ್ದು ಇಲ್ಲ.
ಇಲ್ಲೊಂದು ನೀವು ಒಂದು ತಿಂಗಳು ಇದ್ದರೆ ನಿಮಗೇನಾಗ್ಬಿಡುತ್ತೆ, ಈ ಕಡೆ ಆ ಪೊಲ್ಯೂಷನ್ನು ನಮ್ಮ ದೇಶದಲ್ಲಿ ಏನಂತ ಹೇಳಿದ್ರೆ ತುಂಬ ಪೊಲ್ಯೂಷನ್ನು, ಸೌಂಡು, ತುಂಬ ನಾಯ್ಸ್ ಪೊಲ್ಯೂಷನ್ ಆ ಥರದ್ದೆಲ್ಲ ಇದೆಯಲ್ಲ, ಇಲ್ಲ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ. ಅಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಹೈಜೀನು, ಡಸ್ಟ್ ಇಲ್ಲ. ನೋಡಿ, ನೀವೇ ನೋಡ್ಬೋದಂತ ರೋಡು ಮತ್ತು ವೆದರು ಭಾಳ ಚೆನ್ನಾಗಿದೆ. ಜನರು ಕಮ್ಮಿ, ಮೇಯ್ನ್ ಇರೋದೇ ಜನರು ಕಮ್ಮಿ, ಅದೇ ಹೇಳೋದು. ಇಲ್ಲಿ ನಮ್ದು ಏನಂದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ದೇಶದಲ್ಲಿ ಜನರು ಭಾಳ ಜಾಸ್ತಿ ಇದ್ದಾರೆ. ಸೊ ಇಲ್ಲಿ ಒಂದು ವಾಕ್ ಮಾಡೋಕ್ಕೂ ಸರಿ ಆಗಲ್ಲ, ಈ ಈವ್ನಿಂಗ್ ಫುಲ್ ರಶ್ ಇರುತ್ತೆ. ಆ್ಯಂಡ್ ಆಫ್ಟರ್ that ನೋಡಿ ಎಷ್ಟು ಕಾಮ್ನೆಸ್ ಇದೆ, ಬ್ಯೂಟಿಫುಲ್ ಸಿಟಿ, ತುಂಬ ಇಷ್ಟ ಆಯಿತು. ಆ್ಯಂಡ್ ಆಫ್ಟರ್ that ಅಲ್ಲಿಂದ ಒಂದು ಹಿಂಗೆ ಸೈಡ್ ವಾಕ್ ಹೋಗಿ ಅಲ್ಲಿಂದ ಒಂದು ಚರ್ಚ್ ಇತ್ತು. ಆ ಚರ್ಚಿನ ಹೊರಗಡೆ ಆರ್ಕಿಟೆಕ್ಟ್, ಚರ್ಚ್ ನೋಡೋಕ್ಕಿಂತ ಬದಲು ಆ ಚರ್ಚಿನ ಆರ್ಕಿಟೆಕ್ಟ್ ನೋಡೋಕ್ಕೆ ಭಾಳ ಸಖತ್ತಾಗಿತ್ತು. It was around 7 o'clock and we came to the church. ಆ ಚರ್ಚ್ ಹತ್ರ ಬರೋ ಟೈಮಲ್ಲಿ ಅಲ್ಲಿ ಹೊರಗಡೆ ಇದಿತ್ತು, ಕಾರ್ವಿಂಗ್ಸ್ ಆ ಥರದ್ದೆಲ್ಲ ಇತ್ತು, ಜೀಸಸ್ ಅದರಿಂದು ಆ್ಯಂಡ್ ಅಪೋಸ್ಟಲ್ಸ್ ಆ ಥರದ್ದೆಲ್ಲ ಏನೋ ಒಂದು ಡಿಫ್ರೆಂಟ್ ಇತ್ತು, ಯೂನಿಕ್ ಇತ್ತು. And it was good. Close ಇತ್ತು ಚರ್ಚು, ಬಟ್ ಹೊರಗಡೆ ನೋಡ್ತಾನೆ ಭಾಳ ಇಷ್ಟ ಆಗ್ಬಿಡ್ತು. It was good. ತುಂಬ ದೊಡ್ಡದಿದೆ ಚರ್ಚ್. ಸೊ ಒಂದ್ಸಲಿ ಈ ಕಡೆ ಸ್ವಿಟ್ಜರ್ಲೆಂಡಿಗೆ ಬರ್ಬೋದು. So I hope you enjoy the video. Do like, share and subscribe to my channel. Thank you for watching.